ಛತ್ರಪತಿ ಶಿವಾಜಿ ಮಹಾರಾಜರನ್ನು ಎಲ್ಲರಿಗಿಂತ ವಿಭಿನ್ನವಾಗಿ ಗೌರವ ಆದರದಿಂದ ನೋಡೋದೇಕೆ? ಪೃಥ್ವಿರಾಜ್ ಚವಾಣನನ್ನು ಸೋಲಿಸಿದಂತಹ ಮತಾಂಧ ದಾಳಿಕೋರರು ಯಾವುದೇ ರಾಜರು ಕೂಡ ಕೇಸರಿ ಪತಾಕೆಯನ್ನು ಹಾರಿಸುವುದಕ್ಕೆ ಸಾಧ್ಯವಾಗಿರಲಿಲ್ಲ. ಐದುನೂರು ವರ್ಷಗಳ ಕಾಲ ಈ ಭಾರತದಲ್ಲಿ ಮತಾಂಧರ ದಾಳಿಕೋರರ ದಾಳಿ ಹೆಚ್ಚಾಗಿ ಅತ್ಯಾಚಾರ, ಅನಾಚಾರ, ಅವರ ಲೂಟಿ ಹೆಚ್ಚಾಯಿತು. ಅದೇ ಸಂದರ್ಭಕ್ಕೆ ಏನೂ ಇಲ್ಲದ ವ್ಯಕ್ತಿಯೊಬ್ಬ ಕಾಡಿನ ಜನರನ್ನು ಸೇರಿಸಿಕೊಂಡು ಮತಾಂಧರ ದಾರಿಕೋ ದಾಳಿಕೋರರ ವಿರುದ್ಧ ಸೇನೆ ಕಟ್ಟಿ ನಾಲ್ಕುನೂರು ಕೋಟೆಗಳನ್ನು ಗೆಲ್ಲುತ್ತಾನೆ. ಹಾಗೆಯೇ ಹದಿನಾರನೇ ವಯಸ್ಸಿಗೆ ಯುದ್ಧವನ್ನು ಆರಂಭ ಮಾಡುತ್ತಾನೆ. ಯಾವ ಕಾಲಕ್ಕೆ ಮೊಘಲರು ಅಟ್ಟಹಾಸ ಮತ್ತು ಅತ್ಯಾಚಾರ ಹೆಚ್ಚಾಗುತ್ತೋ, ಹಿಂದೂ ಮತ್ತು ಹಿಂದೂ ದೇವಾಲಯಗಳ ಒಡೆದು ಹಾಕುತ್ತಾರೋ, ಅದೇ ಸಂದರ್ಭಕ್ಕೆ ಶಿವಾಜಿಯವರನ್ನು ತಮ್ಮ ತಾಯಿಯ ಪ್ರೇರಣೆಯಿಂದ ದೊಡ್ಡ ಸೇನೆ ಕಟ್ಟಿ ಅವರ ವಿರುದ್ಧ ಸಿಡಿದೆದ್ದರು. ಹೀಗೆ ಶಿವಾಜಿ ಮಹಾರಾಜರು ಏನೂ ಇಲ್ಲದ ವ್ಯಕ್ತಿಯೊಬ್ಬರು ಛತ್ರಪತಿ ಎಂದು ಮೆರೆಯೋದು ಸಾಮಾನ್ಯ ಮಾತಲ್ಲ. ಅದಕ್ಕಾಗಿ ಅವರು ಅಂದಿನಿಂದ ಇಂದಿನವರೆಗೆ ಪ್ರಸಿದ್ಧಿ ಪಡೆದಿದ್ದಾರೆ.